ರಾಷ್ಟ್ರೀಯ ನೇತ್ರದಾನದ ಬಗ್ಗೆ ಜಾಗೃತಿ ಮೂಡಿಸಲು ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಹಾಸ್ಪಿಟಲ್ ವತಿಯಿಂದ ವಾಕಥಾನ್ ಆಯೋಜನೆ.
ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಿದೆ. ನನ್ನ ಜೊತೆಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಶೈಲಜಾ ಅವರೇ ಹಾಗೂ ಡಾಕ್ಟರ್ ಪ್ರಿಯಾಂಕಾ ಅವರೇ, ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತಾಡಿದಂಥ ಡಾಕ್ಟರ್ ರಾಕೇಶ್ ಅವರೇ, ಎಲ್ಲ ಪತ್ರಕರ್ತ ಬಂಧುಗಳೇ, ಎಲ್ಲ ಸಿಬ್ಬಂದಿ ವರ್ಗದವರು, ನನಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಾಗ ಭಾಳ ಖುಷಿ ಆಯಿತು. I was very happy and I was very honored to come to this part for this program and to be part of this esteemed program. Because since childhood, we all know that eye donation is one of the best donation ever a human being can do. ನೇತ್ರದಾನ ಮಹಾದಾನ ಅಂತ ನಾವು ಚಿಕ್ಕ ಮಕ್ಕಳಿಂದನೂ ಕೇಳ್ತಾ ಇದ್ದೀವಿ. This is the best gift for a mankind or the best gift for you to give to your future generation. ನಾವು ಬದುಕಿ ತೆರಳಿದ ನಂತರವೂ ಕೂಡ ನಾವು ಜಗತ್ತಲ್ಲಿ ಬದುಕಬೇಕು ಅಂತಂದ್ರೆ ಇದೊಂದೇ ದಾರಿ. ಯಾಕೆಂತಂದ್ರೆ ನಾವು ಬದುಕಿದ ನಂತರ ನಾಲ್ಕು ಜನಕ್ಕೆ ನಾವು ಬೆಳಕನ್ನ ಕೊಡ್ತಕ್ಕಂಥ ಯಾವುದಾದ್ರೂ ಒಂದು ಅವಕಾಶ ದೇವರು ನಮಗೆ ಕಲ್ಪಿಸಿದ್ರೆ ಕಣ್ಣಿನ ದಾನದ ಮೂಲಕ ನಾವು ಕೊಡ್ಬೋದು. ಆ ಒಂದು ದಾರಿಯನ್ನು ತೋರಿಸ್ಕೊಟ್ಟವರು ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಅವರು ಕೂಡ ನೇತ್ರದಾನವನ್ನು ಮಾಡಿ ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಹಾದಿಯನ್ನು ಹಾಕ್ಕೊಟ್ಟಿರ್ತಕ್ಕಂಥದ್ದು. ನಾವು ಯೂಶುವಲ್ ಆಗಿ ಏನು ಮಾಡ್ತೀವಿ, ಈಗ ತಾನೇ ಈ ಕಾರ್ಯಕ್ರಮ ಶುರು ಆಗ್ಲಿಕ್ಕೆ ಮುಂಚೆ
So this is to make sure that there is a awareness which we have been imparting throughout the years and which will keep continuing, so that people will come forward and people are educated about this one, eye donation and the importance of it and how it actually helps in treating the blindness throughout India or throughout the world, I would say. So, yeah.
ರಾಜಾಜಿನಗರದಲ್ಲಿರ್ತಕ್ಕಂಥ
Of the dais and the esteemed media and the team of Dr. Agarwal's hospitals. It's indeed a pleasure to be a part of this program today. We have been associated with Agarwal since 3 years, and since 3 years our students have been participating in this procession. I understand that students have learned a lot by this. I would like to tell you that we consider teaching or our profession as a noble profession, as we give knowledge and life to the young students. At the same time, you are doing a yeoman service to the service to society by giving light to many blind people, and of course, giving light to the needy rather. So I appreciate, sir, I appreciate your noble profession, and you've been doing, that's what I said, yeoman service, and we owe a lot to you people, to the doctors and the people present over here. Our NSS students, they have learned a lot, sir. Most of them have donated their eyes also. They have shown me the certificates, and when I asked them, they said that they've been impressed by this kind of processions and this kind of awareness programs. All the very best in all your endeavors. Thank you.
Being ಅಂದರೆ ಒಬ್ಬರು ಪರ್ಸನ್ನಿಂದ ಆ್ಯಕ್ಚುಲಿ ಎರಡು ಕಣ್ಣು ಇರುತ್ತೆ. ಒಂದು ಕಣ್ಣಲ್ಲಿ ನಾವು ಬೇಸಿಕಲಿ ಕರಿಗುಡ್ಡೆನ ಮಾತ್ರ ನಾವು ಟ್ರಾನ್ಸ್ಪ್ಲಾಂಟ್ ಮಾಡೋದು, ಸೊ ಕಾರ್ನಿಯಾ ಅಂತ ಹೇಳ್ತೀವಿ. ಸೊ ಎಂಟೈರ್ ಐಬಾಲ್ ಏನು ಟ್ರಾನ್ಸ್ಪ್ಲಾಂಟ್ ಮಾಡೋಲ್ಲ. ಸೊ ಈ ಕಾರ್ನಿಯಲ್ಲೇ ಆ್ಯಕ್ಚುಲಿ ಸಿಕ್ಸ್ ಲೇಯರ್ಸ್ ಇರುತ್ತೆ. ಸೊ ಈಚ್ ಪರ್ಸನ್ ಇಂದ ಎರಡು ಕಾರ್ನಿಯಾ ಅಂತ ತೊಗೊಂಡ್ರು we can actually help for four patients. So depending on ಯಾವ ಲೇಯರಲ್ಲಿ ಅಫೆಕ್ಟ್ ಆಗಿರುತ್ತೆ, ಆ ಲೇಯರ್ ಮಾತ್ರ ರೀಪ್ಲೇಸ್ ಮಾಡ್ಬೋದು. ಡಸಂಟ್ ಮೀನ್ that one ಕಾರ್ನಿಯಿಂದ six patients ಇರಲ್ಲ. So we can split the cornea into two different portions. ಅದರಲ್ಲಿ ನಾವು ಇಬ್ಬರು ಪೇಷಂಟಿಗೆ ಹೆಲ್ಪ್ ಮಾಡ್ಬೋದು. ಸೊ ಟೋಟಲಿ ಒನ್ ಪೇಷಂಟಿಂದ ನಾಲ್ಕು ಜನಕ್ಕೆ ದೃಷ್ಟಿ ಬರುವಂಥ ಸಾಧ್ಯತೆಗಳಿರುತ್ತೆ.
ಒಬ್ಬ ಕಣ್ಣುದಾನ ಮಾಡಿದ
ನಮಗೆ ಆ್ಯಕ್ಚುಲಿ ಸತ್ ಮೇಲೆ 6 ಅವರ್ಸ್ ಟೈಮ್ ಲೈನ್ ಇರುತ್ತೆ. ಸೊ ಬೇಸಿಕ್ಲಿ ಈ ಪ್ರೊಸೀಜರು ಆ್ಯಕ್ಚುಲಿ ಒಂದು ಜಸ್ಟ್ ಒಂದು 10 ಮಿನಿಟ್ಸ್ ಪ್ರೊಸೀಜರ್. ಸೊ ನಮಗೆ ಅದು 6 ಅವರ್ಸ್ ಒಳಗೆ if we ಅದು ಬಾಡಿ ಹತ್ರ ತಲುಪಿದ್ವಿ ಅಂದರೆ we can use that cornea.
Sir, ಆ ಪ್ರೊಸೀಜರ್ ಇದೆಯಲ್ಲ ತಗೊಳ್ಳೋ
ಮಾಡ್ತೀವಿ. ಸೊ ಇದು ಮಿಸ್ಕನ್ಸೆಪ್ಷನ್ಸ್ ಇದೆ ಸುಮಾರು ಜನಕ್ಕೆ. ಏನಂತಂದರೆ, ಇದು ದಾನ ಮಾಡೋದು ಪ್ರೊಸೀಜರ್ ಸ್ವಲ್ಪ ಕಂಬರ್ಸಮ್ ಇರ್ಬೋದು, ಅದಕ್ಕೆ ಆದ ಫಾರ್ಮಾಲಿಟೀಸ್ ಜಾಸ್ತಿ ಇರುತ್ತೆ, ಅಥವಾ ಬಂದು ತೊಗೊಂಡ್ಮೇಲೆ ಬಾಡಿನ ಸ್ವಲ್ಪ ಡಿಸ್ಫಿಗರ್ ಮಾಡ್ತೀವಿ, ಅಥವಾ ನಿಮ್ಮ ರಿಚುವಲ್ಸಿಗೆ ಅಫೆಕ್ಟ್ ಆಗುತ್ತೆ, ಅಥವಾ ನೋಡೋರಿಗೆ ಸ್ವಲ್ಪ ಅಸಹ್ಯವಾಗಿ ಕಾಣಿಸುತ್ತೆ ಅಂತೆಲ್ಲ ಒಂದು ಮಿಸ್ಕನ್ಸೆಪ್ಷನ್ಸ್ ಇದೆ. ಇದೆಲ್ಲ ತಪ್ಪು. ಆ್ಯಕ್ಚುಲಿ ಜಸ್ಟ್ ನೀವು ಒಂದು ಕಾಲ್ ಮಾಡಿದ್ರೆ ಸಾಕು. It's actually universal number, ವೆಬ್ಸೈಟಲ್ಲಿ ಎಲ್ಲ ಕಡೆನೂ ಇರುತ್ತೆ. ಸೊ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಾವು ಇಮಿಡಿಯೇಟಾಗಿ ಬರ್ತೀವಿ. 10 minutes procedure. And ನಾವೇ ಅದಕ್ಕೆ ಸ್ಕ್ರೀನ್ಗಳನ್ನೆಲ್ಲ ತಂದು ಯಾರಿಗೂ ಡಿಸ್ಟರ್ಬ್ ಆಗ್ದಂಗೆ, ನಿಮ್ಮ ಎಮೋಷ್ನಲ್ ಏನೇನು ಇರುತ್ತೆ ಅದು ಯಾವುದಕ್ಕೂ ಡಿಸ್ಟರ್ಬ್ ಆಗ್ದಂಗೆ ಸೈಲೆಂಟ್. ಇದು ಯೂಶ್ವಲಿ ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ವರೆಗೂ ಅರೇಂಜ್ ಮಾಡ್ತೀವಿ. ಇದು ಬೇಸಿಕ್ಲಿ 1985ಇಂದನೂ ಮಾಡ್ಕೊಂಡು ಬಂದಿದ್ದೀವಿ as per the national guidelines. So ಇದರಲ್ಲಿ ನಾವು ಐ ಡೊನೇಷನ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನು ಅರೇಂಜ್ ಮಾಡ್ತಾ ಇರೋದು. ಸೊ ಈ ಎಂಟೈರ್ 15 ಡೇಸ್ ಅಲ್ಲಿ ನಾವು programs, educational events, CMEs and even debates ಕೂಡ ಅರೇಂಜ್ ಮಾಡಿರ್ತೀವಿ. ಸೊ ಇದರಿಂದ ಎಲ್ಲ ಎಂಟೈರ್ ಪಾಪ್ಯುಲೇಷನ್ಗೆ ಇನ್ಫಾರ್ಮೇಷನ್ ಹೋಗಬೇಕು ಐ ಡೊನೇಷನ್ ಬಗ್ಗೆ, ಐ ಡೊನೇಷನ್ ಯಾರ್ಯಾರು ಮಾಡ್ಬೋದು, ಏನೇನು ಪ್ರೊಸೀಜರ್ ಇದೆ, ಹೇಗೆ ರಿಜಿಸ್ಟರ್ ಮಾಡ್ಕೊಳ್ಬೋದು, ಎಲ್ಲ ರೀತಿಯಾದ ಅವೇರ್ನೆಸ್ಸು ಕೊಡ್ತೀವಿ.